ಓಂ ಶಾಂತಿ. ನಿಮಗೆ ಹಾಗೂ ಇವರು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ದಾರಿದ್ರ್ಯ ಹೇಗೆ ಒಕ್ಕರ್ಸ್ಕೊಳ್ಳುತ್ತೆ, ಅದೃಷ್ಟ ಹೇಗೆ ಬರುತ್ತೆ? ದಾರಿದ್ರ್ಯ ಹೇಗೆ ಒಕ್ಕರ್ಸ್ಕೊಳ್ಳುತ್ತೆ, ಅದೃಷ್ಟ ಹೇಗೆ ಬರುತ್ತೆ? ಹಾಗೆ ನಮ್ಮಲ್ಲಿ ಇರೋದೆಲ್ಲ ಹೇಗೆ ಕಳ್ಕೊಳ್ತೀವಿ, ಏನೆಲ್ಲ ಇರುತ್ತೆ ಐಶ್ವರ್ಯ, ಅದು ಕೆಲಸ ಇರ್ಬೋದು ಅಥವಾ ಆಸ್ತಿ ಇರ್ಬೋದು, ಮಕ್ಕಳ ಬರೀ ಅಥವಾ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಇರ್ಬೋದು, ಆಸ್ತಿ ಪಾಸ್ತಿ ಬಂಗಾರದ ಒಡವೆಗಳು ವಜ್ರ ವೈಡೂರ್ಯ ಇರ್ಬೋದು, ಅಥವಾ ಯಾವುದೋ ಒಂದು ಅಂಗಡಿ ಹೋಟ್ಲು ಫ್ಯಾಕ್ಟ್ರಿ ಇರ್ಬೋದು, ಯಾವುದೋ ಒಂದು ಕಂಪ್ನಿ ಇರ್ಬೋದು, ಉದ್ಯೋಗ ಇರ್ಬೋದು, ಅಥವಾ ಯಾವುದೋ ಒಂದು ವಿಶ್ವಾಸ ಫ್ರೆಂಡ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಅಂತೀವಲ್ಲ, ಅಥವಾ ಯಾರಾದರೂ ಪ್ರೀತಿಸಿದರೆ ಲವರ್ಸ್ ಇರ್ಬೋದು, ಅಥವಾ ಹೆಂಡ್ತಿ ಗಂಡ ಇರ್ಬೋದು, ಸಂಬಂಧಗಳು ಅಂತೀವಲ್ಲ, ಅಣ್ಣ ತಮ್ಮ ಬಂಧು ಬಳಗ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಮ್ಮ, ಒಟ್ಟಿನಲ್ಲಿ ಕಳ್ಕೊಳ್ಳೋದು ಪಡ್ಕೊಳ್ಳೋದು. ಇಲ್ಲಿ ಏನಿದೆ, ಕಳ್ಕೊಳ್ಳೋದು ಪಡ್ಕೊಳ್ಳೋದು. ಇಲ್ಲಿ ಬೇಕಾಗಿರೋದು ಒಳ್ಳೆಯದಾಗಿದ್ದರೆ ಪಡ್ಕೊಂಡ್ರೆ ಏನೂ ಬೇಜಾರಿಲ್ಲ, ಎಲ್ಲರಿಗೂ ಸಂತೋಷ. ಬೇಕಾಗಿರೋದು ಉಪಯೋಗಕ್ಕೆ ಬರೋಂಥದ್ದು, ಉಪಯೋಗಕ್ಕೆ ಬರೋಂಥದ್ದು ನಮಗೆ ಉಪಯೋಗಕ್ಕೆ ಬರೋಂಥದ್ದೆಲ್ಲ ಪಡ್ಕೊಂಡ್ರೆ ಯಾರಿಗೆ ಅಲ್ಲಿ ಬೇಜಾರಿಲ್ಲ. ಅದೇ ಕೆಟ್ಟದೆಲ್ಲ ಪಡ್ಕೊಂಡ್ರೆ ಏನು ಪ್ರಯೋಜನ ಆಗುತ್ತೆ ಅಲ್ವಾ? ಕೆಟ್ಟದ್ದು ನಮಗೆ ಬೇಕಾ? ಕಷ್ಟಗಳು ಬೇಕಾ? ದುಃಖ ಬೇಕಾ? ಸಮಸ್ಯೆಗಳು ಬೇಕಾ? ಸಂಕಷ್ಟಗಳು ಬೇಕಾ? ಬೇಡ, ಇವು ನಮಗೆ ಬೇಡ. ಜಗಳ, ತಗಾದೆಗಳು, ಗಲಾಟೆಗಳು, ಅಪಘಾತಗಳು, ಅವಘಡಗಳು, ವೈಮನಸ್ಸುಗಳು, ರೋಗಗಳು ಇವೆಲ್ಲ ನಮಗೆ ಬೇಕಾ? ಬೇಡ. ಹಾಗಾದರೆ ಏನು ಬೇಕು? ಏನು ಬೇಕು? ಒಬ್ಬೊಬ್ಬರಿಗೆ ಒಂದೊಂದು ಬೇಕು. ಅವ್ರಿಗೆ ಅವ್ರದ್ದೇ ಆದ ಆಸೆಗಳು, ಗುರಿಗಳು, ಅವ್ರದ್ದೇ ಆದ ಗುರಿ ಬಿಟ್ಬೇಕಂತಿರ್ತಾರೆ ಕೆಲಸ ಕಾರ್ಯದಲ್ಲಿ, ಓದೋದ್ರಲ್ಲಿ, ಅಥವಾ ಎಲ್ಲೆಲ್ಲಾದರೂ ಫ್ಯಾಕ್ಟ್ರಿಲೋ ಹೋಟೆಲ್ಲೋ ಇಲ್ಲದೋ ಮತ್ತೊಂದೋ ಸಂಸ್ಥೆಯಲ್ಲೋ ಸಂಘ ಸಂಸ್ಥೆಯಲ್ಲೋ ಎಲ್ಲಾದರೂ ಕಟ್ಟಬೇಕಂತಿರ್ತಾರೆ, ಗುರಿ ಸಾಧಿಸ್ಬೇಕಂತಿರ್ತಾರೆ. ಅವ್ರದ್ದೇ ಆದ ಒಂದು ಕೆಲಸ ಕಾರ್ಯಗಳು, ಗುರಿಗಳು, ಸಂಕಲ್ಪ, ಸದುದ್ದೇಶ ಇರುತ್ತೆ. ಅದರಿಂದ ಒಳ್ಳೆಯ ಆದಾಯ ಇರುತ್ತೆ ಅಲ್ವಾ? ಅಂಥವು ಬೇಕು ಎಲ್ಲರಿಗೂ. ಸಂಕಲ್ಪ ಮಾಡ್ತೀವಿ, ಸಾಧನೆ ಮಾಡೋಕ್ಕೆ ಹೋಗ್ತೀವಿ, ಕೆಲಸ ಆಗುತ್ತಾ ನೋಡ್ತೀವಿ, ಆದರೆ ಖುಷಿ ಆಗಿಲ್ಲ ಅಂದರೆ ಸ್ವಲ್ಪ ಫೀಲಿಂಗು. ಒಟ್ಟಲ್ಲಿ ಇಲ್ಲಿ ಅದೃಷ್ಟ ಅಂತ ಒಂದಿರುತ್ತೆ. ಅದೃಷ್ಟ ಅಂದ್ರೇನು? ಯೋಗ. ನಮಗೆ ಒಲಿಯುತ್ತಲ್ಲಪ್ಪ, ಒಳ್ಳೆಯದು ಅದೃಷ್ಟ, ಯೋಗ. ಅದು ಎಲ್ಲಿಂದ ಬರುತ್ತೆ ಅದೃಷ್ಟ? ಗೊತ್ತಿಲ್ಲ. ರೋಡಲ್ಲಿ ಹೋಗೋವಾಗ ಎಲ್ಲೋ ನೋಡ್ಕೊಂಡು ಯಾವಾಗ ಓಡಾಡ್ಕೊಂಡು ಹೋಗ್ತೀವಿ ನಾವು ಅಲ್ವಾ? ಅಲ್ಲಿ ನೋಡ್ತೀವಿ, ಇಲ್ಲಿ ನೋಡ್ತೀವಿ, ಇಲ್ಲ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತೀವಿ ಯಾರ ಜೊತೆಲೋ, ಇಲ್ಲ ಎಲ್ಲೆಲ್ಲೋ ಯಾವುದೋ ಇದು ನೋಡ್ಕೊಂಡು ಹೋಗ್ತೀವಿ. ಅಕಸ್ಮಾತಾಗಿ ಅಲ್ಲಿ 1 ರೂಪಾಯಿ ಇಲ್ಲ 10 ರೂಪಾಯಿ ಇಲ್ಲ 5 ರೂಪಾಯಿ ನಮಗೆ ಸಿಗ್ಬಿಡ್ತು ಅಂತ ಇಟ್ಕೊಳ್ಳಿ. 1 ರೂಪಾಯಿಗೆ ಎಷ್ಟಪ್ಪ ಬೆಲೆ ಇರುತ್ತೆ, 10 ರೂಪಾಯಿಗೆ ಎಷ್ಟಪ್ಪ ಬೆಲೆ ಇರುತ್ತೆ? ಏನೂ ಇಲ್ಲ ಬೆಲೆ ಅಲ್ವಾ? 10 ರೂಪಾಯಿಗೆ ಒಂದು ಟೀ ಬರುತ್ತಿಲ್ಲ ಅಷ್ಟೇ, ಅದು ಕೂಡ ಕಷ್ಟ. ಬೋಂಡಾ ಬಜ್ಜಿ ಬರುತ್ತೆ, ಡೌಟ್ ಇಲ್ಲ, ಓಕೆಲ್ಲ? ರೋಡಲ್ಲಿ ಸಿಕ್ಬಿಟ್ರೆ ನಮಗೇನನ್ಸುತ್ತೆ? ಆ ಕಡೆ ಈ ಕಡೆ ನೋಡೋದು ಕೂಡ ಕಷ್ಟ. ನಾವು ಕಾಣಿಸಿದ ತಕ್ಷಣ ಕೈ ಹಾಕಿ ಎತ್ಕೊಂಡ್ಬಿಡ್ತೀವಿ. ಎಲ್ಲೋ ಒಂದು ಎಮೋಷ್ನಲ್ ಆಗಿಬಿಡುತ್ತೆ, ಎಲ್ಲೋ ಒಂದು ಭಯ ಉಟ್ಕೊಳ್ಳುತ್ತೆ. ಬರೀ 1 ರೂಪಾಯಿ 10 ರೂಪಾಯಿಗೆ ಇಷ್ಟ ಆಗುತ್ತೆ. ಅದೇ ಅಲ್ಲಿ 100 ರೂಪಾಯಿ ಸಿಕ್ಬಿಟ್ರೆ ಇನ್ನಷ್ಟು ಭಯ ಆಗುತ್ತೆ. ಅದೇ 500 ರೂಪಾಯಿ ಸಿಕ್ಬಿಟ್ರೆ ಇನ್ನೂ ಭಯ ಆಗುತ್ತೆ. ಯಾಕಂದರೆ ಅಲ್ಲೇನೋ ಭಯ ಆಗುತ್ತೆ. ಒಂದು ಕಡೆ ಖುಷಿ, ಇಲ್ಲೊಂದು ಕಡೆ ಭಯ, ಇಲ್ಲೊಂದು ಕಡೆ ಆತಂಕ, ಏನೇನೋ ಆಗ್ತಾ ಇರ್ತದೆ. ಯಾಕಂದರೆ ಅದು ಯಾರ್ದು ಏನೋ, ಯಾರು ನೋಡ್ಬಿಟ್ರು, ನಾವು ಎತ್ಕೊಳ್ಳೋದು ಯಾರು ನೋಡ್ಬಿಟ್ರು ಅನ್ನೋದು ಕೂಡ ಇರುತ್ತೆ ಅಲ್ವಾ? ಸಿಕ್ಕಿದ್ದೆಷ್ಟು ಒಂದೇ 1 ರೂಪಾಯಿ ಇಲ್ಲ 10 ರೂಪಾಯಿ ಇಲ್ಲ 500 ರೂಪಾಯಿ ನೋಟು ಒಂದೇ ಒಂದೇ, ಅಷ್ಟಕ್ಕೆ ನಮ್ಗೆ ಆತಂಕ ಆಗುತ್ತೆ. ಅಲ್ಲೆಲ್ಲೋ ಥರ ಗಡಿಬಿಡಿ ಆಗ್ತೀವಿ. ಇದು ಅದೃಷ್ಟ, ಎಲ್ಲೋ ಅದೃಷ್ಟ ಅದೃಷ್ಟ ಸಿಕ್ಬಿಡ್ತು ನಮಗೆ, ನಾವ್ಯಾರು ಕಷ್ಟಪಟ್ಟಿಲ್ಲ. ಅಥವಾ ಯಾವುದೋ ಜನ್ಮದಲ್ಲಿ ಕಷ್ಟಪಟ್ಟಿದ್ವೋ, ಅಥವಾ ಯಾರ ಆಶೀರ್ವಾದನೋ, ಯಾವ ದೇವರು ಗುರು ದೊಡ್ಡವರ ಆಶೀರ್ವಾದನೋ ಸಿಕ್ಕಿದೆ. ಯಾವುದೋ ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲನೋ, ಅಥವಾ ನಮ್ದು ಯಾವುದೋ ಯಾರೋ ನಮ್ಮ ಹತ್ರ ಸಾಲ ಮಾಡಿರ್ತಾರಲ್ಲ ಕೆಲವರು, ಅವ್ರದ್ದು ಇವಾಗ ನಮಗೆ ಸಿಕ್ಕಿರುತ್ತೆ. ನಮ್ಮ ಹತ್ರ ಹಿಂದೆ ಜನ್ಮಗಳಲ್ಲಿ ನಾವು ದಾನ ಧರ್ಮ ಮಾಡಿರ್ತೀವಿ ಬೇರೆಯವ್ರಿಗೆ ಒಂದು, ಇಲ್ಲ ಅವರು ನಮ್ಮ ಹತ್ರ ಸಾಲ ಮಾಡಿರ್ತಾರೆ, ನಮಗೆ ಕೊಟ್ಟಿರಲ್ಲ, ಈಗ ಅವರು ಕಳ್ಕೊಂಡಿರ್ತಾರೆ, ಅದು ನಮಗೆ ಸಿಕ್ಕಿರುತ್ತೆ. ಇದು ಒಂದೇ. ಅದು ಎರಡನೇದು, ನಮ್ಮ ಕಷ್ಟಕ್ಕೆ ಅದೃಷ್ಟ ಅನ್ನೋದು ಬಂದಿರುತ್ತೆ, ಯೋಗ, ಅದೃಷ್ಟ ಯೋಗ ಇರುತ್ತೆ. ಎಷ್ಟು ಸಿಕ್ಕಿದಪ್ಪ? 1 ರೂಪಾಯೋ 10 ರೂಪಾಯೋ 100 ರೂಪಾಯಿ ಅಷ್ಟಲ್ಲೇ, ಇಲ್ಲ 500 ರೂಪಾಯೋ ಅಲ್ವಾ? ಇದಕ್ಕೂ ಮೇಲೆ ಅಂದರೆ ಕೆಲವರಿಗೆ ಕಂತೆ ಕಂತೆ ಸಿಗುತ್ತೆಪ್ಪ, ಅದು ಕೂಡ ಇದೆ. ಕಂತೆ ಕಂತೆ ಸಿಗುತ್ತಲ್ಲ, ಅಬ್ಬಾ ಕಂತೆ ಕಂತೆ, ಓಕೆ, ಖುಷಿ ಆಗ್ಬಿಡ್ತಾವಲ್ಲ, ಎಲ್ಲಿ ಖುಷಿ ಭಯ ಎತ್ತಿ ಲಬಕಂತ ಎತ್ಕೊಂಡ್ಬಿಟ್ಟು ಲಬಕಂತ ಬಜೆಟ್ ಮಾಡಿ ಅಲ್ಲ, ಆ ಕಡೆ ಕಡೆ ನೋಡಿ ಬಜೆಟ್ಕೊಂಡ್ಬಿಡ್ತೀವಿ, ಓಡೋಕೆ ಹಿಡಿತೀವಲ್ಲ, ಅಲ್ಲಿ ನಿಲ್ಲೋದು ಕೂಡ ಕಷ್ಟ ಅಲ್ವಾ? ಇದೆಲ್ಲ ಆಗುತ್ತೆ. ಅಷ್ಟೇ ಅಲ್ಲ, ಇನ್ನೂ ಒಂದಿದೆ ಕಾಮಿಡಿ. ಏನು ಕಾಮಿಡಿ ಗೊತ್ತಾ? 1 ರೂಪಾಯೋ 10 ರೂಪಾಯಿ ಸಿಕ್ಕಲಿ, ಯಾವಾಗೂ ನಾವು ಮೇಲೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ಸಿಕ್ಬಿಟ್ಟಿದೆ 1 ರೂಪಾಯಿ 10 ರೂಪಾಯೋ 100 ರೂಪಾಯೋ, ಆಮೇಲೆ ಎಲ್ಲ ಮಾಡ್ತೀವಿ, ಸಿಕ್ಕಿದ್ವಲ್ಲ ಗೊತ್ತಾ, ಅದು ಎತ್ಕೊಳ್ವಲ್ಲೇ ಮತ್ತೆ ಹುಡ್ಕಾಡ್ತೀವಿ, ಆ ಕಡೆ ನೋಡ್ತೀವಿ, ಈ ಕಡೆ ನೋಡ್ತೀವಿ, ಈ ಕಡೆ ನೋಡ್ತೀವಿ, ನೋಡ್ಕೊಂಡೇ ನೋಡ್ಕೊಂಡೇ ನೋಡ್ಕೊಂಡೆ ಹುಡ್ಕೊಂಡೆ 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 ಹೋಗ್ತಾ ಇರ್ತೀವಿ.
ಹುಡುಕ್ತಲೇ ಇರ್ತದೆ ಆಟೋಮೆಟಿಕ್ಕಾಗಿ. ಕಣ್ಣುಗಳು, ನಮ್ಮ ಮನಸ್ಸು, ಬುದ್ಧಿ, ಭಾವನೆಗಳು ಎಲ್ಲ ಹುಡುಕ್ತಾನೆ ಇರ್ತದೆ. ಅದೇ ಇಷ್ಟು ದಿನ ಹಂಗಿಲ್ಲ, ಆ ಕಡೆ ನೋಡ್ಕೊಂಡು ಈ ಕಡೆ ನೋಡ್ಕೊಂಡು, ಆ ಕಡೆ ಫೋನ್ ಮಾಡಿ ಈ ಕಡೆ ಫೋನ್ ಮಾಡಿ ಮಾತಾಡ್ಕೊಂಡು ಏನೋ ಒಂದು ನೋಡ್ಕೊಂಡು ಹೋಗ್ತಾಯಿದ್ವಿ. ಇವತ್ತು ಸಿಕ್ಬಿಟ್ಟಿದ್ದಕ್ಕೆ ಹುಡ್ಕಾಡ್ತೀವಿ, ಇನ್ನೂ ಸಿಗುತ್ತೇನೋ ಇನ್ನೂ ಸಿಗುತ್ತೇನೋ ಅನ್ನೋ ಥರನೋ ಏನೋ. ಅಲ್ಲ, ನಮಗೆ ಆಸೆ ಇಲ್ಲದೇ ಇದ್ರೂ ಕೂಡ ನಮ್ಮ ಕಣ್ಣುಗಳು ನಮ್ಮ ಭಾವನೆಗಳು ಹುಡ್ಕಾಡ್ತಾನೆ ಇರ್ತವೆ ನೋಡ್ರಿ. ಬೇಕಾದ್ರೆ ಹುಡ್ಕಾಡ್ತಾನೆ ಇರ್ತವೆ. ಒಂದು 2-3 ದಿನ ಅದೇ ಕೆಲಸನೇ ಹುಡ್ಕಾಡೋದು ಕೆಲಸ ರೋಡುಗಳಲ್ಲಿ. ಯಾಕೆ ಈ ಥರ ಆಗುತ್ತೆ ಅಲ್ವಾ? ಒಟ್ಟಲ್ಲಿ ಅದೃಷ್ಟ ಅದೃಷ್ಟ ಬಂದರೆ ಖುಷಿಲೋ ಖುಷಿ, ಓಕೆಲ್ಲ? ಇದು ಒಂದು. ಈಗ ಎರಡನೇದು ನೋಡೋಣ, ದುರಾದೃಷ್ಟ. ದುರಾದೃಷ್ಟ ಅಂದ್ರೇನು? ವಕ್ರದಶೆ. ನೋಡ್ರಿ, ಅದೃಷ್ಟ ಅಂದರೆ ಶುಕ್ರದಶೆ. ಶುಕ್ರದಶೆ ಅಂದರೆ ಶುಕ್ರವಾರದ ಅದೃಷ್ಟ. ಅದು ಅಷ್ಟೈಶ್ವರ್ಯ ಮಾತೆ ಮಹಾಲಕ್ಷ್ಮಿ ಇರ್ಬೋದು, ಅಥವಾ ಶುಕ್ರದೇವಲ ಕೃಪೆ ಇರ್ಬೋದು. ಅದೃಷ್ಟ ಬಂದಿದೆ. ಅದೃಷ್ಟ ಬರೋದು ಶುಕ್ರದೇವಲಿಂದ. ಯಾರಿಂದ? ಶುಕ್ರದೇವ ಅದೃಷ್ಟ ಬರೋದು. ವಕ್ರದಶೆ ಯಾರಿಂದ ಬರುತ್ತೆ? ವಕ್ರದಶೆ ಅದು ನೋಡ್ಬೇಕಲ್ಲ. ಹಾಂ, ಈಗ ನೋಡ್ರಿ, ಶುಕ್ರದೇವ ಎಲ್ಲರಿಗೂ ಅದೃಷ್ಟ ಕೊಡ್ತಾನೆ, ಓಕೆಲ್ಲ? ವಕ್ರದಶೆ ಎಲ್ಲಿಂದ ಬರುತ್ತೆ? ವಕ್ರಸ್ಕೊಳ್ತೋ ಇವಳಿಗೆ ಶನಿ ವಕ್ರಸ್ಕೊಳ್ತೋ ಅಂತಾರೆ, ಕೇಳಿದ್ರ? ಏನು ವಕ್ರಸ್ಕೊಳ್ತೋ? ದಾರಿದ್ರ್ಯ ವಕ್ರಸ್ಕೊಳ್ತೋ ಅಂತಾರೆ, ಇಲ್ಲ ಶನಿ ವಕ್ರಸ್ಕೊಳ್ತು ಅಂತಾರೆ. ಒಟ್ಟಲ್ಲಿ ದಾರಿದ್ರ್ಯಕ್ಕೆ ವಕ್ರಸ್ಕೊಂಡ್ರೆ ದಾರಿದ್ರ್ಯ ಲಕ್ಷ್ಮಿ ಕಾರಣ ಅಂತಾರೆ. ಅದೃಷ್ಟ ಒಲಿದ್ರೆ ಅದೃಷ್ಟ ಲಕ್ಷ್ಮೀ ಒಲಿದ್ಲು ಅಂತೀವಿ. ಅದೃಷ್ಟ ಲಕ್ಷ್ಮಿ ಒಲಿಬೇಕಾದ್ರೂ ಯಾರು ಸಹಾಯ ಬೇಕು? ಶುಕ್ರ ದೇವಲ ಸಹಾಯ ಬೇಕು. ಶುಕ್ರ ದಶೆ, ಶುಕ್ರದೇವ. ಈ ಶುಕ್ರದೇವ ಯಾರು? Shukra graha. ಜಯಂತಿ ಮಾತೆ, ಜಯಂತಿ ಮಾತೆ ಶುಕ್ರದೇವ, ಜಯಂತಿ ಮಾತೆ ಶುಕ್ರದೇವ, ಜಯಂತಿ ಮಾತೆ ಶುಕ್ರದೇವ. ಇಲ್ಲಿ ಗುರುಗಳು ಇವರು ಯಾರು? ದೈತ್ಯ ಗುರು. ದೈತ್ಯ ಅಂದ್ರೆ ಯಾರು? ರಾವಣ, ಕುಂಭಕರ್ಣ, ಹಿರಣ್ಯಕಶಿಪು, ಹಿರಣ್ಯಾಕ್ಷ, ಕಂಸ, ದುರ್ಯೋಧನ, ಕೀಚಕ, ಅವೆಲ್ಲ ಇನ್ನೂ ಯಾರು ಇರ್ತಾರಲ್ಲ, ಜರಾಸಂಧ, ಇಂಥವ್ರಿಗೆಲ್ಲ ಗುರು ದೈತ್ಯರು. ಅಂಧಕಾಸುರ, ಮಹಿಷಾಸುರ, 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 ಅಂಧಕಾಸುರ, ಆಮೇಲೆ ಇಲ್ಲೂ ಯಾರ್ಯಾರು ಇರ್ತಾರಲ್ಲ, ಶುಂಭ, ನಿಶುಂಭ, ಮಧುಕೈಟಭ, ಇವರೆಲ್ಲ ಇರ್ತಾರಲ್ಲ ರಾಕ್ಷಸರು, ದೈತ್ರು ಅಂತೀವಿ ಇವ್ರನ್ನ ಅಲ್ವಾ? ಕುಂಭಕರ್ಣ, ರಾವಣ, ಇವರಿಗೆ ಗುರು ಯಾರು? ಶುಕ್ರಾಚಾರ್ಯ. ಅವರ ಧರ್ಮಪತ್ನಿ ಯಾರು? ಜಯಂತಿ ಮಾತೆ. ಗೊತ್ತಾಯ್ತಾ? ಕೇಳಿಸ್ಕೊಡ್ರಾ? ಇದು ಈ ಶುಕ್ರಾಚಾರ್ಯನ ಕೃಪೆಯಿಂದ ಅದೃಷ್ಟ ಬರುತ್ತೆ ನಮಗೆ. ಅವರು ದೈತ್ಯ ಗುರುಲೇ, ಆದರೆ ಎಲ್ಲರೂ ಒಳ್ಳೇದು ಮಾಡ್ತಾರೆ, ಅವರು ಅದೃಷ್ಟ ಕೊಡ್ತಾರೆ. ಅದೃಷ್ಟ ಕೊಡೋ ದೇವರವರು. ದೈತ್ಯರಿಗೆ ಬಡವರು ಇರ್ತಾರಲ್ಲಪ್ಪ ಕೆಲವರು, ಬಡವರೆಲ್ಲ ಇರ್ತಾರಲ್ಲಪ್ಪ ಕೆಲವರು, ಅವ್ರಿಗೆಲ್ಲ ಅದೃಷ್ಟ ಯಾರು ಕೊಡೋದು? ಬಡವರಿಗೆ ಶುಕ್ರಾಚಾರ್ಯರು. ಯಾರು ಗುರುಗಳಿವರು? ದೇವತೆಗಳ ಗುರು ಅಲ್ಲ, ದೈತ್ಯರ ಗುರು. ಈಗ ಹೇಳಲ್ಲ ಇಷ್ಟೊತ್ತು ದೈತ್ಯರು ಯಾರು ಅಂತ, ಅವ್ರ ಗುರುಗಳು. ಆದರೂ ನಮ್ಗೆ ಅದೃಷ್ಟ ಕೊಡ್ತಾರೆ. ಅವ್ರನ್ನ ನಂಬಿದ್ರೆ, ನಾವು ಆರಾಧಿಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ. ಶುಕ್ರವಾರ ಜಯಂತಿ ಮಾತಾ ಶುಕ್ರದೇವ್, ಯಾರೋ ಜಯಂತಿ ಮಾತಾ ಶುಕ್ರದೇವ್ ಅವ್ರನ್ನ ತಿಳ್ಕೊಬೇಕು ಶುಕ್ರವಾರ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಆಮೇಲೆ ಆಚೆ ಕಡೆ ಹೋಗಿ ನಿಂತ್ಕೊಂಡು ಒಂದು 3 ಸುತ್ತು ಹಾಕಬೇಕು, ತಿಳ್ಕೊಬೇಕು ಅವ್ರನ್ನ ಗುರುಗಳು. Shukra graha, Shukra graha ಎಲ್ಲಿರುತ್ತೆ? ಗ್ರಹಗಳಲ್ಲಿ ಒಂದು, ಗ್ರಹಗಳಲ್ಲಿ ಒಂದು. ಅರ್ಥ ಆಯ್ತಾ? ಆದರೆ ದೇವಗುರು ಯಾರು? ದೇವತೆಗಳ ರಾಜ ಯಾರು? ಆಲ್ರೆಡಿ ನಾನು ಗುರುಗ್ರಹ ಹಾಕಿದ್ದೀನಿ. ದೇವತೆಗಳ ಗುರು ಯಾರು? ಬೃಹಸ್ಪತಿ. ಯಾರು? ಬೃಹಸ್ಪತಿ ದೇವರ ಗುರು, ದೇವತೆಗಳ ಗುರು. ಅವರ ಧರ್ಮಪತ್ನಿ ಯಾರು? ತಾರಾಮಾತೆ, ತಾರಾಮಾತೆ, ತಾರಾಮಾತೆ ಬೃಹಸ್ಪತಿ ಗುರು, ದೇವಗುರುಗಳ ಧರ್ಮಪತ್ನಿ, ದೇವಗುರುಗಳ ಧರ್ಮಪತ್ನಿ. ಈಗ ಅರ್ಥ ಆಯ್ತಲ್ಲ ನಿಮಗೆ? ದೇವತೆಗಳಿಗೆ ಬೇರೆ ಗುರು, ದೈತ್ಯರಿಗೆ ಬೇರೆ ಗುರು. ಆದರೆ ದೈತ್ಯರಿಗೆ ಬೇರೆ ಗುರುವಾದರೂ ಕೂಡ ನಮಗೆ ಅದೃಷ್ಟ ಕೊಡ್ತಾರೆ ಅವ್ರನ್ನ ನಂಬಿದ್ರೆ ನಾವು ಅಂತ ಒಳ್ಳೆಯ ಮನಸ್ಸಿದೆ ಅವ್ರಿಗೆ, ಶುಕ್ರಾಚಾರ್ಯರಿಗೆ. ಗೊತ್ತಾಯ್ತಾ? ಇದು ಒಂದು ಉಪಯೋಗ, ಅದೃಷ್ಟ ಕೊಡೋದು. ಎರಡನೇದು, ಮಕ್ಕಳು ಆಗ್ತಾರಲ್ಲ, ಮಕ್ಕಳು ಯಾರಿಗೆ ಸಂತಾನಹೀನತೆ ಇರುತ್ತೆ, ಇಲ್ಲ ಹೆಣ್ಣಿನಲ್ಲಿ ಸಂತಾನಹೀನತೆ ದೋಷ ಇದ್ದರೆ ಅಥವಾ ಗಂಡಿನಲ್ಲಿ ಸಂತಾನಹೀನತೆ ದೋಷ ಇದ್ದರೆ ಶುಕ್ರದೇವ ಜಯಂತಿ ಮಾತೆ ಕೃಪೆ ಬೇಕು. ಅವರು ಯೋಗ ಅದೃಷ್ಟ ಅವ್ರ ಆಶೀರ್ವಾದ ಇಲ್ಲ ಅಂದರೆ ನಮಗೆ ಮಕ್ಕಳಾಗೋದಿಲ್ಲ, ನೆನಪಿಟ್ಕೊಳ್ಳಿ, ಸರಿಲ್ಲ? ಆಮೇಲೆ ಮಾಯ ಮಂತ್ರ ವಿದ್ಯೆಗಳು, ಏನೆಲ್ಲ ವಿದ್ಯೆಗಳು ಕಲಿತೀವಲ್ಲ, ಅಮೃತ ವಿದ್ಯೆ, ಸತ್ತವ್ರನ್ನ ಬದುಕಿಸೋ ವಿದ್ಯೆ, ಈ ಥರ ಜಾದುಗಳು, ಇಂದ್ರಜಾಲ, ಮಹೇಂದ್ರಜಾಲ, ಈ ಥರ ಕೆಲವು ವಿದ್ಯೆಗಳೆಲ್ಲ ಕಲಿಬೇಕಲ್ಲ. ಅದೆಲ್ಲ ಯಾರು ಕಲಿಸೋ, ಅದಕ್ಕೆಲ್ಲ ಶಕ್ತಿ ಬೇಕಲ್ಲ, ತಂತ್ರಜ್ಞಾನ ಬೇಕಲ್ಲ, ಮಂತ್ರಗಳ ಜ್ಞಾನ ಬೇಕಲ್ಲ, ಅದು ಶುಕ್ರಾಚಾರ್ಯರು ಕಲಿಸ್ತಾರೆ ಗುರುಗಳವರು. ಎಲ್ಲೋ ಬೇರೆ ಬೇರೆ ಗುರುಗಳೆಲ್ಲ ಕಲಿಸ್ತಾರೆ. ದೇವಗುರುಗಳು ದೇವತೆಗಳ ಗುರು ಕೂಡ ಕಲಿಸ್ತಾರೆ, ನಾನು ಇಲ್ಲ ಅಲ್ಲಲ್ಲ. ಆದರೆ ಶುಕ್ರಾಚಾರ್ಯರಿಗೆ ಒಳ್ಳೆ ಒಳ್ಳೆ ವಿದ್ಯೆಗಳು ಗೊತ್ತು. ಅರ್ಥ ಆಯ್ತಾ? ಶುಕ್ರವಾರದ ಶುಕ್ರಾಚಾರ್ಯ, Shukra graha ಶಕ್ತಿ, ಓಕೆನಾ? ಶುಕ್ರಗ್ರಹಕ್ಕೆ ಅವರು ಅಧಿಪತಿ. ಶುಕ್ರಗ್ರಹಕ್ಕೆ ಶುಕ್ರಾಚಾರ್ಯರು, ತಾರಾಮಾತ ಶುಕ್ರಾಚಾರ್ಯರು ಅಲ್ಲ, ಸಾರಿ, ಜಯಂತಿ ಮಾತಾ ಶುಕ್ರಾಚಾರ್ಯರು ಶುಕ್ರಗ್ರಹಕ್ಕೆ ಅಧಿಪತಿಗಳು, ಲೀಡರು. ಇಲ್ಲ ಅವ್ರ ಕೆಳಗೆ ಅಸ್ಟೆಂಟ್ಗಳು ಬೇಜಾಲ್ ಇರ್ತಾರೆ. ಅವ್ರದ್ದೇ ಆದ ಒಂದು ಟೀಮ್ ಇರುತ್ತೆ, ಅವ್ರದ್ದೇ ಆದ ಲೋಕ, ಶುಕ್ರಲೋಕ, Shukra graha ಲೋಕ, ಅಲ್ಲಿ ತುಂಬ ಮಂದಿ ಇರ್ತಾರೆ. ಅರ್ಥ ಆಯ್ತಾ? ಅವ್ರಿಗೆ ಆರಾಧಿಸಿದ್ರೆ ಶುಕ್ರದಶೆ ಪ್ರಾರಂಭ ಆದರೆ ಅದೃಷ್ಟ ಅಂತ ತಿಳ್ಕೊಳ್ಳಿ. ಶುಕ್ರದಶೆ ಪ್ರಾರಂಭ ಆದರೆ ಅದೃಷ್ಟ ಅಂತ. ಅದೇ ವಕ್ರದಶೆ ಪ್ರಾರಂಭ ಆದರೆ ಹೆಂಗಿರುತ್ತೆ ಅಲ್ವಾ? ವಕ್ಕರ್ಸ್ಕೊಳ್ತು, ದಾರಿದ್ರ್ಯ ವಕ್ಕರ್ಸ್ಕೊಳ್ತು, ವಕ್ರದಶೆ ಅಂತಾರಲ್ವಾ? ಅದಕ್ಕೆ ದಾರಿದ್ರ್ಯ ಲಕ್ಷ್ಮೀ, ಶಲೇಶ್ವರ, ರಾಹು ರಾಹು ರಾಹು. ಓಕೆಲ್ಲ ಓಕೆಲ್ಲ. ಶನೇಶ್ವರದು ನೆಕ್ಸ್ಟ್ ಪಾಠ ಮಾಡ್ತೀನಿ, ಹೇಳ್ಕೊಡ್ತೀನಿ. ಆಮೇಲೆ ದಾರಿದ್ರ್ಯ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿದು ಸ್ವಲ್ಪ ಹೇಳಿದ್ದೀನಿ, ಇಲ್ಲೂ ಸ್ವಲ್ಪ ಹೇಳ್ತೀನಿ, ಒಂದು ಪಾಠ ಮಾಡೋಣ. ಈಗ ಶುಕ್ರದಶೆ ಗೊತ್ತಾಯ್ತಪ್ಪ. ಈಗ ಶುಕ್ರಗ್ರಹದಲ್ಲಿ ಏನೆಲ್ಲ ಇರುತ್ತೆ ಅಂತ ಒಂದ್ಸಾರಿ ನೋಡೋಣವಾ. ಶುಕ್ರಗ್ರಹದಲ್ಲಿ ಬರೀ ಅಗ್ನಿ ಪರ್ವತಗಳು, ಖಾಲಿ, ಅಲ್ಲಿ ವಾಸ ಮಾಡೋಕ್ಕೆ ಆಗೋದಿಲ್ಲ ಮನುಷ್ಯರು ಇಲ್ಲೆಲ್ಲ ಪ್ರಾಣಿಗಳು, ಭೂಲೋಕದಲ್ಲಿದ್ದಾವಲ್ಲ ಪ್ರಾಣಿಗಳು, ಇವನ್ 98% ಅಲ್ಲಿ ವಾಸ ಮಾಡೋಕ್ಕಾಗಲ್ಲ. ಬರೀ ಅಗ್ನಿ ಪರ್ವತಗಳು. ಅಗ್ನಿ ಪರ್ವತಗಳಂದರೆ ಬರೀ ಬೆಂಕಿ, ಲಾವಾರಸ ಹೊರಗಡೆ. ಹಾಗೆ ವಜ್ರಗಳು ಇರ್ತವೆ, ವಜ್ರ ವೈಡೂರ್ಯಗಳಿರ್ತವೆ, ವಜ್ರಗಳಿರ್ತವೆ, ಮುತ್ತರತ್ನಗಳಿರ್ತವೆ ಅಲ್ಲಿ. ಯಾಕಂದರೆ ಅಗ್ನಿ ಪರ್ವತದಿಂದ ಮೇಲಕ್ಕೆ ಚಿಮ್ತವೆ ವಜ್ರಗಳು. ಅವು ಮಳೆ ಬೀಳುತ್ತಲ್ಲ ನಮಗೆ ಇಲ್ಲಿ, ಆಲಿ ಕಲ್ಲುಗಳು ಬೀಳ್ತಾವಲ್ಲ, ಮಂಜುಗಡ್ಡೆ ಕಲ್ಲುಗಳು, ಆಲಿ ಕಲ್ಲುಗಳು ಮಂಜುಗಡ್ಡೆಗಳು ಬೀಳ್ತಾವಲ್ಲ ಇಲ್ಲಿ, ಆ ಥರ ಅಲ್ಲಿ ಚಿಮ್ಮಿದ್ರೆ ಅಗ್ನಿ ಪರ್ವತಗಳು, ವಜ್ರಗಳು ಅಗ್ನಿ ಪರ್ವತದ ಒಳಗಡೆಯಿಂದ ವಜ್ರಗಳು ಬಂದು ಕೆಳಗಡೆ ಬೀಳುತ್ತೆ, ಮಳೆ ಬಿದ್ದಂಗೆ ಸುರಿತಾ ಇರುತ್ತೆ. ಆದರೆ ಅಲ್ಲಿ ಆಯ್ಕೊಳ್ಳೋದು ಯಾರಪ್ಪ? ಎಲ್ಲಂದ್ರೆ ಅಲ್ಲಿ ಬರೀ ಒಂದೊಂದು ಕಿಲೋಮೀಟರ್ಗೂ ಎರಡೆರಡು ಕಿಲೋಮೀಟ್ರಿಗೂ ಒಂದೊಂದು ಅಗ್ನಿ ಪರ್ವತ ಕೊತ ಕೊತ ಅಂತ ಕುದೀತಾ ಇರುತ್ತೆ ಆ Shukra graha. ಬೆಂಕಿ ಬೆಂಕಿ ಚೆಂಡು, ಬೆಂಕಿ ಚೆಂಡು, ಬೆಂಕಿ ಚೆಂಡು ಥರ ಇರುತ್ತೆ ಯಾವುದೋ Shukra graha. ಅಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟಿರುತ್ತೆ ಭಯಂಕರವಾಗಿ. ಓಕೆಲ್ಲ. ಆದರೆ ಅದಕ್ಕೆ ಅಧಿಪತಿ ಬರೀ ಹೊಗೆ, ಬರೀ ಬೆಂಕಿ, ಬರೀ ವಜ್ರಗಳು ಆ ಥರ ಇರುತ್ತೆ. ಅಲ್ಲಿ ಹೆಂಗಪ್ಪ ಇರ್ತಾರೆ ಇವರು ದೈತ್ರು, ಅವ್ರು ಇರ್ತಾರೆ. ಯಾಕಂದರೆ ರಾಕ್ಷಸ ದೈತ್ರು ಅಂದರೆ ಮಾಯಾಮಂತ್ರ ಎಲ್ಲ ಕಲ್ತಿರ್ತಾರಲ್ಲಪ್ಪ, ಅದಕ್ಕೆ ಅವರಲ್ಲಿ ಏನೋ ಒಂದು ಮಾಡ್ಕೊಬಿಟ್ಟಿರ್ತಾರೆ, ಅವ್ರದ್ದೇ ಒಂದು ರಕ್ಷಾ ಕವಚ. ಇಲ್ಲಲ್ದೆ ಅವ್ರಿಗೆ ಶುಕ್ರಾಚಾರ್ಯರು ಬದುಕಿಸ್ಬಿಡ್ತಾರೆ ಯಾರು ಎಲ್ಲಾದರೆ. ಒಳ್ಳೆ ಒಳ್ಳೆ ಮಂತ್ರವಿದ್ಯೆಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದರಿಂದ ಅವರು ಅವ್ರಿಗೇನೋ ಬೆಂಕಿ ಎಲ್ಲ ಅವ್ರಿಗೆ ತಾಟಬಾರ್ದು, ಅವ್ರಿಗೇನೋ ಆಗಬಾರ್ದು, ಅಲ್ಲಿ ಕೆಟ್ಟ ಗಾಳಿ ಎಲ್ಲ ಅವ್ರಿಗೆ ಬರಬಾರ್ದು ಹತ್ರ, ಬೆಂಕಿ ಎಲ್ಲ ಅವ್ರಿಗೇನು ತೊಂದರೆ ಆಗಬಾರ್ದು ಅದಕ್ಕೆ. ಆದರೆ ವಜ್ರಗಳು ವೈಡೂರ್ಯಗಳೆಲ್ಲ ಭಯಾನಕವಾಗಿರ್ತಾರೆ. ಅದು ಇಟ್ಕೊಳ್ಳಿ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ ಅವರು. ಹೋಗೆಲ್ಲ ಇರಲಿ, ಇದು ಅಲ್ದು. ಆಮೇಲೆ ಶುಕ್ರದೇಶ ಇಲ್ಲೋ ಅದು ಹೇಳ್ತಿಲ್ಲ ನೋಡ್ರಿ. ಕೆಲವರಿಗೆ ನಿಧಿಗಳು ಸಿಗುತ್ತೆ. ನಿಧಿಗಳು ನೋಡಿದ್ರ, ಓ ಅಲ್ಲೆಲ್ಲೋ ಭೂಮಿಲೆಲ್ಲ ಅಗಿತಾ ಇದ್ರಂತೆ, ಮನೆ ಕಟ್ಟೋಕ್ಕೆ ಪಾಯ ಹಾಕ್ತಾಯಿದ್ರಂತೆ, ಇಷ್ಟಿಷ್ಟು ಕೊಬ್ಬರಿಗೆ ಎಲ್ಲ ಎಲ್ಲ ಬಿಂದಿಗೆಗಳಲ್ಲಿ ಬೇಜಾನು ಚಿನ್ನದ ನಾಣ್ಯಗಳು, ಬಂಗಾರದ ಒಡವೆಗಳು ಸಿಕ್ತಂತೆ ನಿಧಿ. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿ ಇದೆಯಲ್ಲ ನಿಧಿ, ಅದು ದೇವಸ್ಥಾನದಲ್ಲಿ ಕೋಣೆನಲ್ಲಿತ್ತಪ್ಪ, ಅದು ಜವಾಬ್ದಾರಿಯಾಗಿ ನೋಡ್ಕೊಂಡಿದ್ರು ಎಲ್ಲರೂ. ಇದು ಹಂಗಲ್ಲ, ಎಲ್ಲೋ ಹೊಲದಲ್ಲೋ ಎಲ್ಲೋ ಹೊಲದಲ್ಲೇ ಟ್ಯಾಕ್ಟ್ರಿನಲ್ಲಿ ಉಳ್ಳೋವಾಗೋ, ಇಲ್ಲ ಎಲ್ಲೋ ಅಲ್ಲಿ ಪಾಯ ಹಾಕೋವಾಗೋ, ಇಲ್ಲೋ ಎಲ್ಲೋ ಹಳ್ಳ ತೆಗಿಯೋವಾಗೋ ಸಿಕ್ಬಿಡುತ್ತೆ ಕೆಲವ್ರಿಗೆ. ಇಲ್ಲಿ ಕೆಲವ್ರಿಗೆ ರೋಡಲ್ಲೇ ಎಲ್ಲೋ ಒಂದು ಕಡೆ ಈ ಹುತ್ತುಗಳು ಇರುತ್ತಲ್ಲ, ಹುತ್ತುಗಳು, ಆಮೇಲೆ ಹಳೇ ದೇವಸ್ಥಾನಗಳು ಇರುತ್ತಲ್ಲ, ಹಳೇ ದೇವಸ್ಥಾನಗಳು ಅಲ್ಲಿ ಬೇಜಾರು ನಿಧಿಗಳಿರುತ್ತೆ.
ಆಮೇಲೆ ಗುಹೆಗಳು, ಬೆಟ್ಟಗಳಲ್ಲಿ ಗುಹೆಗಳಿರುತ್ತಲ್ಲ, ಗುಹೆಗಳಲ್ಲಿ ಬೇಜಾನಿರುತ್ತೆ. ನೀವೆಲ್ಲ ಸಿನಿಮಾಗಳಲ್ಲೆಲ್ಲ ನೋಡಿರ್ಬೋದು, ಯೂಟ್ಯೂಬ್ನಲ್ಲೆಲ್ಲ ಬೇಜಾನ್ ತೋರಿಸ್ತಾರೆ, ಸುಮ್ಮ ಸುಮ್ಮನೆ ತೋರಿಸ್ತಿರ್ತಾರೆ ಬಿಡ್ರಿ ಕೆಲವರು. ಹಂಗೆಲ್ಲ ಇರುತ್ತೆ. ಬೇಜಾನ್ ಪೆಟ್ಟಿಗಳು ಪೆಟ್ಟಿಗಳೇ, ಬಾಕ್ಸುಗಳು ಬಾಕ್ಸುಗಳೇ, ಬಿಂದಿಗಳು ಬಿಂದಿಗಳೇ, ಕೊಡಗಳು ಕೊಡಗಳೇ. ತೆಲುಗುಲಲ್ಲಿ ಒಂದು ಸಿನಿಮಾ ಇದೆ, ತೆಲುಗುಲಲ್ಲಿ ಯಾವ್ದು ಗೊತ್ತಾ? ಸಾಹಸಂ ಗೋಪಿಚಂದದ್ದು. ಯಾವುದು? ಸಾಹಸಂ ಗೋಪಿಚಂದದ್ದು ಒಂದು ಸಿನಿಮಾ ಇದೆ. ಪಾಕಿಸ್ತಾನದಲ್ಲಿ ಇರುತ್ತೆ ದೇವಸ್ಥಾನ ಒಂದು, ಅಲ್ಲಿ ನಿಧಿ ಇರುತ್ತೆ, ಭಾರಿ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾ ನೋಡ್ರಿ ಅದು. ಆಮೇಲೆ ಮಹೇಶ್ ಬಾಬುದು ಫಸ್ಟ್ ಸಿನಿಮಾ ಟಕ್ಕರಿ ದೊಂಗ ಇರಬೇಕು. ಟಕ್ಕರಿ ದೊಂಗ ಇದೆ ಮಹೇಶ್ ಬಾಬುದು ಫಸ್ಟ್ ಸಿನಿಮಾ ಟಕ್ಕರಿ ದೊಂಗ, ಅದರಲ್ಲೂ ಪರವಾಗಿಲ್ಲ. ಅದು ಬಿಟ್ಟರೆ ಇಂಗ್ಲೀಷ್ ಮೂವಿಗಳಿದ್ದಾವೆ. ಇಂಡಿಯಾನ ಜೋನೆ, ಇಂಡಿಯಾನ ಜೋನೆ, ಇಂಡಿಯಾನ ಜೋಲೆ, ಇಂಡಿಯಾನ ಜೋನೆ, ಇಂಡಿಯಾನ ಜೋನ್ ಇಂಗ್ಲೀಷ್ ಸಿನಿಮಾಗಳಿದ್ದಾವೆ. ಒಂದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತಿರ್ತವೆ. ಆ ಎಲ್ಲ ಸಿನಿಮಾಗಳು ನೋಡ್ರಿ. ಆಮೇಲೆ ಕೆಲವು ಪಿರಮಿಡ್ ಸಿನಿಮಾಗಳಿದ್ದಾವೆ, ಪಿರಮಿಡ್ಡು ಆ ಸಿನಿಮಾಗಳು ನೋಡಿ. ಪಿರಮಿಡ್ಗಳಲ್ಲಿ ಬೇಜಾನ್ ನಿಧಿ. ಹಾಗೆ ಕೆಲವು ಇಂಗ್ಲೀಷ್ ಮೂವಿಗಳಲ್ಲೂ ನಿಧಿಗಳ ಬಗ್ಗೆ ತೋರಿಸ್ತಾರೆ. ಚೈನಾವು ಮಮ್ಮಿ ರಿಟರ್ನ್ಸ್ 1, 2, 3 ಇದಾವಲ್ಲ ಮಮ್ಮಿ ರಿಟರ್ನ್ಸ್ಗಳು, ಅವುಗಳಲ್ಲಿದ್ದಾವೆ ನೋಡಿ. ಆಮೇಲೆ ಜರ್ನಿ ಟು ಇದೆ ಸಿನಿಮಾ, ರಾಕ್ ಮಾಡಿದ್ದಾರೆ, ರಾಕ್ ಗೊತ್ತಿಲ್ಲ, ಚೆನ್ನಾಗಿದೆ ಸಿನಿಮಾ ಜರ್ನಿ ಟು, ಒಳ್ಳೆ ಸಿನಿಮಾ. ಅದರಲ್ಲೂ ಬಂಗಾರದ್ದು ಒಂದು ಹಿಡ್ದಪ್ಪ ಇರ್ತದೆ, ಒಂದು ಒಳ್ಳೆ ಗುಟ್ಟ ಗುಟ್ಟ ಬಂಡೆ ಬಂಡೆನೇ ಇರುತ್ತೆ ಬಂಗಾರದ್ದು, ಭಾಳ ಚೆನ್ನಾಗಿದ್ದಾವೆ ಅವೆಲ್ಲ. ಸಿಗ್ಬಿಟ್ರಿ ರೀ ಅಲ್ವಾ, ಅದೃಷ್ಟ ಅಲ್ವಾ, ಇದೆಲ್ಲ ಅದೃಷ್ಟ ಅಲ್ಲದ್ರಿ. ವಕ್ರದ ಶುಕ್ರ ದೇಶ ಇದು. ಯಾರಿದಕ್ಕೆ ಯಾರ ಆಶೀರ್ವಾದ ಬೇಕು? ಜಯಂತಿ ಮಾತಾ ಶುಕ್ರದೇವರ ಆಶೀರ್ವಾದ ಬೇಕು, ನೆನ್ಪಿಟ್ಕೊಳ್ಳಿ. ಅದಕ್ಕೆ ಎಲ್ಲಿ ಮಾಡಬೇಕು? ಶುಕ್ರವಾರ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಆಚೆ ಕಡೆ ಹೋಗಿ 3 ರೌಂಡ್ ಹೊಡಿಬೇಕು. ಜಯಂತಿ ಮಾತಾ ಶುಕ್ರದೇವರೆಲ್ಲ ಡೈಲಿ ತಿಳ್ಕೊಬೇಕು, ಡೈಲಿ ತಿಳ್ಕೊಬೇಕು. ಬೆಳಗ್ಗೆ ಪೂಜೆ ಧ್ಯಾನ ಮಾಡೋದು, ಸಂಜೆ ಇದೆಲ್ಲ ಹೇಳ್ಸ್ಕೋಬೇಕು ನೀವು. ನಿಮಗೆ ಅದೃಷ್ಟ ನಿಧಿಗಳು ಇವೆಲ್ಲ ಸಿಗಬೇಕಂದ್ರೆ, ಗೊತ್ತಾಯ್ತಾ? ಕಷ್ಟಪಟ್ಟು ದುಡಿಬೇಕ್ರಿ, ಅದೃಷ್ಟ ನಂಬೇಡ್ರಿ, ನಿಮ್ಮ ಶ್ರಮ ನಂಬ್ರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಎಲ್ಲ ಅದೃಷ್ಟವಲ್ಲ ನಂಬಬೇಡಿ, ನಿಮ್ಮ ಶ್ರಮವಲ್ಲ ನಂಬಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದು ಕರೆಕ್ಟೇ, ಇಲ್ಲ ಅನ್ನಲ್ಲ. ಅದೃಷ್ಟ ಬಂದರೆ ಬರಲಿ ಬಿಡ್ರಿ, ಯಾರಿಗೆ ನಷ್ಟ ಏನು ಅಲ್ವಾ, ಹಂಗಂತಾರೆ ಕೆಲವರು ಅಲ್ವಾ. ಇರಲಿ, ಅದೃಷ್ಟ ಬರಲಿ, ಒಳ್ಳೆ ಉದ್ಯೋಗ ಸಿಗಲಿ, ಒಳ್ಳೆ ಮಕ್ಕಳಾಗಲಿ, ಒಳ್ಳೆ ಹೆಣ್ಣಿಗೆ ಗಂಡು ಸಿಗಲಿ, ಗಂಡಿಗೆ ಹೆಣ್ಣು ಸಿಗಲಿ ಅಲ್ವಾ. ಯಾವಾಗೂ ಕಷ್ಟಗಳು ಬರದೇ ಇರಲಿ, ವಕ್ರ ದಶೆ ಬರದೇ ಇರಲಿ, ಸರಿಯಾರಪ್ಪ. ಇದೆಲ್ಲ ಬರ್ಬೇಕಾದ್ರೆ ಗುರುಗಳ ಆಶೀರ್ವಾದ ಬೇಕಪ್ಪ. ಯಾರಪ್ಪ ಗುರುಗಳು? ಒಳ್ಳೆ ಗುರುಗಳು. ಅವ್ರಿಗೆ ಏನು ಮಾಡ್ಬೇಕಪ್ಪ ನೀವು? ಎಲ್ಲೋ ದೂರದಲ್ಲಿರ್ತಾರೆ, ಏನೋ ಫೋನ್ಪೇಲೋ ಪೇಟಿಎಮ್ಮೋ ಗೂಗಲ್ ಪೇಲೋ ಏನೋ 1 ರೂಪಾಯಿ 2 ರೂಪಾಯಿ ದಕ್ಷಿಣೆ ಹಾಕ್ರಪ್ಪ, ಆಶೀರ್ವಾದ ಸಿಗುತ್ತೆ. ಹಾಗೆ ಹಾಗೆ ನೀವು ಇಂಪ್ರೂವ್ ಆದರೆ ಪುಣ್ಯ ಕಟ್ಕೊಂಡ್ರೆ ಶುಕ್ರದೇಶ ಪ್ರಾರಂಭ ಆಗುತ್ತೆ ಅಲ್ವಾ. ಸುಮ್ಮನಲ್ಲೇ ಅದೃಷ್ಟ ಬರಬೇಕು ಅಂದ್ರೆ ಆಗುತ್ತಪ್ಪ? ಆಗಲ್ಲಪ್ಪ. ಇರೋದು ಹೇಳ್ಬಿಡ್ತೀವಿ, ನೆನ್ಪಿಟ್ಕೊಳ್ರಪ್ಪ. ಓಕೆ. ಆಮೇಲೆ ನೀವು ರೋಡಲ್ಲಿ ಹೋಗೋವಾಗ ಹಣ ಸಿಕ್ಕಿದ್ರೆ ಬಂಗಾರ ಏನಾದರೂ ಒಡವೆಗಳು ಸಿಕ್ಕಿದ್ರೆ ಬಸ್ನಲ್ಲಿ, ಆಟೋನಲ್ಲಿ ಎಲ್ಲಾದರೂ ಪಾಪ ಫಸ್ಟ್ ನೋಡ್ರಿ ಅಲ್ಲಿ ಯಾರ್ದು ಅಂತ, ಯಾರ್ದಂತ ನೋಡ್ರಿ. ಸಿಕ್ಕಿದ ತಕ್ಷಣ ಎತ್ತಾಕೊಂಬಿಟ್ಟು ಬಚ್ಚಿಟ್ಕೊಂಡು ಓಡೋಗೋದಲ್ಲ, ಅಲ್ಲಿ ಯಾರ್ದಂತ ನೋಡ್ರಿ, ಆಮೇಲೆ ಅಬ್ಸರ್ವ್ ಮಾಡಿರಿ. ಯಾರೂ ಇಲ್ಲ ಅಂದರೆ ಎತ್ಕೊಂಡೋಗಿ. ಯಾರಾದರೂ ನಮ್ಮದು ಅಂದರೆ ಇಮಿಡಿಯೇಟ್ಲಿ ಕೊಟ್ಬಿಡಬೇಡಿ. ಯಾರಾದರೂ ನಮ್ಮದು ಹಣ, ನಮ್ಮದು ಬಂಗಾರ ಒಡವೆ ಅಂದರೆ ಕೊಡಬೇಡಿ. ಫಸ್ಟು ಅವ್ರನ್ನ ಪರೀಕ್ಷೆ ಮಾಡಿ, ಎಷ್ಟು ಬಂಗಾರ ಇದೆ ಇದರಲ್ಲಿ ಹೇಳು, ಎಲ್ಲೆಲ್ಲಿದೆ ಹೇಳು ಅಂತ ಕೇಳಿ ಕ್ವಶನ್ಗಳು. ಆಮೇಲೆ ಎಷ್ಟು ದುಡ್ಡು ಇದೆ ಹೇಳು, ಎಲ್ಲೆಲ್ಲಿ ದುಡ್ಡು ಎಷ್ಟು ದುಡ್ಡು ಇದರಲ್ಲಿ ಇಟ್ಟಿದೆ ಹೇಳು, ಯಾವ್ಯಾವ ನೋಟುಗಳು ಎಷ್ಟಿದೆ ಹೇಳೋಲ್ಲ, ಇಲ್ಲ ಅಂದರೆ ಅಂತ ಕೇಳಬೇಕು. ಅವೆಲ್ಲ ಪರೀಕ್ಷೆ ಮಾಡಬೇಕು, ಆಮೇಲೆ ಕೊಡಬೇಕು. ಯಾಕೆ ಅವ್ರು ಕೇಳ್ಬಿಟ್ಟ ನೀವು ಕೊಟ್ಬಿಟ್ರಿ ಅಂದ್ರೆ ಆಗಲ್ಲ, ಗೊತ್ತಾಯ್ತಾ? ಹಾಗೆ ಓಕೆನಾ? ಶುಕ್ರದಶೆ ಅರ್ಥ ಆಯ್ತಾ? ನೆಕ್ಸ್ಟ್ ನಾವು ಅದೃಷ್ಟ ಲಕ್ಷ್ಮಿ, ದಾರಿದ್ರ್ಯ ಲಕ್ಷ್ಮಿ, ಆಮೇಲೆ ಶನೇಶ್ವರ, ಶನಿಗ್ರಹ, ಆಮೇಲೆ ರಾಹು, ಕೇತುಗ್ರಹ, ಇವು ಬಗ್ಗೆ ಪಾಠ ಮಾಡಿದ್ರೆ ಈ ವಾರಗಳದ್ದು ಕಂಪ್ಲೀಟ್ ಆಗುತ್ತೆ, ಗ್ರಹಗಳ ಬಗ್ಗೆ ಕಂಪ್ಲೀಟ್ ಆಗುತ್ತೆ. ಓಕೆನಾ? ವಾರಗಳದ್ದು ಸರಿಲ್ಲ? ಲಕ್ಷ್ಮಣ ಇವತ್ತು ನಾವು ಶುಕ್ರದಶೆ ತಿಳ್ಕೊಂಡಿದ್ದೀವಿ. ಒಳ್ಳೆಯ ದಿನ, ಒಳ್ಳೆಯ ವಾರ, ಒಳ್ಳೆಯ ಇದು ಅದೃಷ್ಟ, ಎಲ್ಲರಿಗೂ ಅದೃಷ್ಟ ಇರಲಿ. ಓಕೆ ಅವರ ಅದೃಷ್ಟ ಬರುತ್ತೆ. ಯಾ ಗುರುಗಳ ಆಶೀರ್ವಾದ ಬೇಕ್ರಿ. ಗುರುಗಳ ದಯ ಇದ್ದರಲ್ಲೇ ಅದೃಷ್ಟ ಬರೋದಿಲ್ಲ ಅಂದರೆ ಹೇಗಪ್ಪ ಬರುತ್ತೆ ಹೇಳಿರಿ? ಬರಲ್ಲ. ನಿಮ್ಮ ಪಕ್ಕದಲ್ಲೇ ಇದ್ದರೂ ಕೂಡ ನಿಧಿಗಳು ನಿಮಗೆ ಕಾಣಲ್ಲ. ರೋಡಲ್ಲಿ ಹೋಗ್ತಾಯಿದ್ರು ಅದು ನಿಮಗೆ ಕಾಣಲ್ಲ. ಯಾಕೆ ಕಾಣಲ್ಲ ಹೇಳು? ಗುರುಗಳ ಆಶೀರ್ವಾದ ಬೇಕು, ನಿಮ್ಮಲ್ಲಿ ಪುಣ್ಯ ಶಕ್ತಿ ಬೇಕು. ಪಾಪಿಗಳಿಗೆ ಅದು ಕಾಣಲ್ಲ, ದರಿದ್ರರಿಗೆ ಅದು ಕಾಣಲ್ಲ. ಅವರು ಮನೆಯಲ್ಲಿ ಅವ್ರು ಕೂತ್ಕೊಂಡು ಊಟ ಮಾಡ್ತಾರಲ್ಲ, ಅಲ್ಲೇ ಕೆಳಗಡೆ ಇದ್ದರೂ ಕೂಡ ಅವ್ರಿಗೆ ಕಾಣಲ್ಲ, ಅದು ಗೊತ್ತಾಗಲ್ಲ. ಅದೇ ಅದೃಷ್ಟ ಇದ್ದರೆ ಎಲ್ಲ ರೋಡಲ್ಲಿ ಕಣ್ಣು ಎಲ್ಲೋ ನೋಡ್ಕೊಂಡು ಹೋಗ್ತಾಯಿದ್ರು ಸಿಗುತ್ತೆ, ಎಲ್ಲ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರೆ, ಎಲ್ಲ ಬೆಟ್ಟಗಳ ಹತ್ರ ಇದ್ದರೆ, ಎಲ್ಲ ಹಳೆ ದೇವಸ್ಥಾನಗಳ ಹತ್ರ ಇದ್ದರೆ ಆಟೋಮೆಟಿಕ್ಕಾಗಿ ಕಾಣುತ್ತೆ. ಅದಕ್ಕೆ ಪುಣ್ಯ ಶಕ್ತಿ ಬೇಕು, ಆಶೀರ್ವಾದ ಬೇಕು. ಅರ್ಥ ಆಯ್ತಾ? ಕೇಳಿಸ್ಕೊಟ್ರಾ? ಇದೆಲ್ಲ ತುಂಬ ಇದೆ, ಬೇಕಾ ಇಲ್ಲ ಒಂದು ಪಾಠ ಮಾಡೋಣ ಇದ್ರ ಬಗ್ಗೆ. ಕಾಮೆಂಟ್ನಲ್ಲಿ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಬೇಡ, ಇಲ್ಲೂ ಒಂದು ಪಾಠ ಬೇಕಾದ್ರೆ ಮಾಡ್ತೀರಿ ಇದ್ರ ಬಗ್ಗೆ, ನಿಧಿಗಳ ಬಗ್ಗೆ, ಅದೃಷ್ಟದ ಬಗ್ಗೆ. ಸರಿಲ್ಲ? ಎಲ್ಲೋ ಒಂದು ಪಾಠ ಬೇಕಾದ್ರೆ ಮಾಡೋಣ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಹಾಗೆ ಇಷ್ಟ ಆದರೆ ಅವ್ರು ಲೈಕ್ ಮಾಡಿ. ನೀವು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಲ್ಲಿ ಹಾಕೋ ವೀಡಿಯೋಗಳೆಲ್ಲ ನಿಮಗೆ ತಲುಪುತ್ತೆ. ಹಾಗೆ ಅಲ್ಲಿ ವೀಡಿಯೋಗಳೆಲ್ಲೂ ಇದ್ದಾವೆ, ಅವೆಲ್ಲ ನೋಡಿ, ಒಂದು 10 ವೀಡಿಯೋ ನೋಡಿ, ಒಳ್ಳೆ ಒಳ್ಳೆ ಜ್ಞಾನ ಇರುತ್ತೆ. ಗೊತ್ತಾಯ್ತಲ್ಲ? ನಾನು ನಂಬರ್ ಬೇಕಾ ಕೊಡ್ತೀನಿ, ಓಕೆನಾ? ನಿಮಗೆ ಒಳ್ಳೇದಾಗಲಿ, ಆದಷ್ಟು ಬೇಗನೆ ಶುಕ್ರದಶೆ ಪ್ರಾರಂಭ ಆಗಲಿ. ಗುರುಗಳನ್ನ ಮರಿಬೇಡಿ. 1 ರೂಪಾಯಿ ಹಾಕಿ, 2 ರೂಪಾಯಿ ಹಾಕಿ, ಫೋನ್ಪೇಲ ಗೂಗಲ್ ಪೇಲು ಹತ್ರ ನಿಮ್ಮ ಹತ್ರ ಯಾರಾದರೂ ಇದ್ದರೆ, ಒಳ್ಳೆ ಗುರುಗಳು ನಿಮ್ಮ ಹತ್ರ ಇದ್ದರೆ ಅವ್ರಿಗೆ ದಾನ ಮಾಡಿ, ಹತ್ರ ಇರ್ತಾರೆ. ಇಲ್ಲ ಅಂದರೆ ಒಳ್ಳೆ ಗುರುಗಳು ಯಾರಿದ್ದಾರೆ ಅವ್ರಿಗೆ ಫೋನ್ಪೇನಲ್ಲಿ ಪೇಟಿಎಮ್ಮಲ್ಲಿ ಹಾಕಿ, ಸರಿಲ್ಲ? ಒಳ್ಳೇದಾಗಲಿ ನಿಮಗೆ, ಒಳ್ಳೇದಾಗಲಿ ನಿಮ್ಗೆ ಯಾರು ಇಷ್ಟಪಡ್ತಾರೆ ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.